ಮಾಲಾಶ್ರೀ ಯಾವ
ಅವ್ರು ಹಾಗೆ ಕರೀತಾರೆ ನನ್ನ.
ತಮಾಷೆ ಅಲ್ಲ.
Thank you. Umashree, Malashree ಎರಡು ನಾನೇ ಅಂತ ತಿಳ್ಕೊ.
ಇಲ್ಲ ಇಲ್ಲ, ಈಗ ಮಾಲಾಶ್ರೀ ನೆನಪು ಯಾಕೆ ಬಂತು ಸಭಾಪತಿಗಳೇ?
ಇದು ಸಭಾಪತಿ ಇಲ್ಲಿ ಇಲ್ಲಿ ಇಲ್ಲಿ
ಈಗ ಯಾಕೆ ಮಾಲಾಶ್ರೀ ನೆನಪು ಬಂತದೆ ಗೊತ್ತಾಗ್ಲಿಲ್ಲಲ್ಲ.
ವಿಶ್ವಣ್ಣ, ಮಾಲಾಶ್ರೀ ಅವರು,
ಮಾಲಾಶ್ರೀ ನೆನ್ಕೊಳ್ಳೋಕ್ಕೂ ನನ್ನ ವಯಸ್ಸಿಗೂ ಸಂಬಂಧ ಇದೆ ತಿಳ್ಕೊಳ್ಳಿ.
ಏ ವಿಶ್ವನಾಥ, ವಿಶ್ವನಾಥ ಏನೋ ಹೇಳ್ತಾರೆ ಅಮ್ಮ ಅಲ್ಲಿ.
ವಿಶ್ವನಾಥ್ಜಿ, ಮಾಲಾಶ್ರೀ ಅವರು ಹೇಮಮಾಲಿನಿಯವರು ಹೇಗೆ ಒಂದು ಭಾರತೀಯ ಚಿತ್ರರಂಗದಲ್ಲಿ ಕನಸಿನ ಕನ್ಯೆ, ಅದೇ ತರ ಕರ್ನಾಟಕ ಒಂದು ಕನ್ನಡ ಚಿತ್ರರಂಗದಲ್ಲಿ ಕನಸಿನ ಕನ್ಯೆಯಾಗಿ ಯುವಕರ ಕಣ್ಮನವನ್ನ ಸೂರೆಗೊಂಡಿದ್ದವರು.
ಹೌದು ಹೌದು,
ಹಾಗಾಗಿ ಅವ್ರಿಗೆ ಆ ನೆನಪುಗಳು ಇನ್ನೂ ಹೋಗಿಲ್ಲ ಅಂತ ಹೇಳಿದ್ರೆ ಅವ್ರು ಎಂತ ಮಹಾನ್ ಕಲಾವಿದೆ ಅಂತೇಳಿ ನೆನಪಾಗತ್ತೆ.
ಖಂಡಿತ.
ಮಾಲಾಶ್ರೀ ಅವರ ಒಂದು ಅಭಿನಯಕ್ಕೆ ಒಂದು ಶಬಾಷ್ಗಿರಿ ಕೊಡೋಣ.
ಹೌದು,
ಅಲ್ಲಮ್ಮ, ಈ ವಯಸ್ಸಿನಾಗ ಯಾಕೆ ಇವನು ಕನಸಿನಾಗ ಬರಬೇಕು?
ಸಭಾಪತಿಗಳೇ, ಕಲಾಭಿರುಚಿಗೆ ವಯಸ್ಸಿಲ್ಲ ಮಾನ್ಯ ಸಭಾಪತಿಗಳೇ, ಕಲಾಭಿರುಚಿಗೆ
ವಯಸ್ಸಿಲ್ಲ.
ಸರಿಯಪ್ಪ, ಮಾತಾಡು.
ವಯಸ್ಸಿಲ್ಲ.
ಕಲಾಭಿರುಚಿ ಒಂಥರ ಹುಣಸೆ ಹಣ್ಣಿದ್ದಾಗ ಅದು.
ಏನೇನ ಏನ?
ಹುಣಸೆ ಹಣ್ಣು ಗೊತ್ತಾ? ಹುಣಸೆ ಹಣ್ಣು ಅಂದರೆ ನಿಮಗೆ ಹಾಗೆ. ನಾವು ಯಾಕೆ ನಾವು ಸ್ಟೂಡೆಂಟ್ಸ್ ಇದ್ದಾಗ, ನಾವೆಲ್ಲ ಸ್ಟೂಡೆಂಟ್ಸ್ ಇದ್ದಾಗ ಈ ಅಮ್ಮ ಬಂದಿದ್ದ ಮೇಲೆ ನಾವೆಲ್ಲ ಅಡ್ವೊಕೇಟ್ಸ್ ಆಗಿದ್ದು, ನಾವೆಲ್ಲ ಫ್ಯಾನ್ ಮಾಲಾಶ್ರೀಗೆ.
ಹ್ಞೂ,
ಹಾಗಾಗಿ ಒಂದೊಂದ್ಸರಿ ಉಮಾಶ್ರೀ ಅವ್ರನ್ನ ನಾನು ಮಾಲಾಶ್ರೀ ಅಂತ ನೆನ್ಕೊಂಡ್ಬಿಡ್ತೀನಿ. ಈಗ ಅಲ್ಲ, ಇದಾಗುತ್ತೆ ಇದು
ಇವ್ರ ಫ್ಯಾನ್ ಅಲ್ಲ.
ಅಲ್ಲ, ಒಂದು ಉಮಾಶ್ರೀ ಅವರಿಗೆ ಮಾನ್ಯ ಸಭಾಪತಿಗಳೇ, ದಕ್ಷಿಣ ಭಾರತದ ಚಿತ್ರರಂಗದಲ್ಲಿ, ತಮಿಳು ಚಿತ್ರರಂಗದಲ್ಲಿ ಬಾಹ್ಯ ಸೌಂದರ್ಯವನ್ನ ನೋಡಿ ನಾಯಕ ನಾಯಕಿ ಪಾತ್ರ ಕೊಡಲ್ಲ.
ಸಭಾಪತಿಗಳೇ. ಹಾಂ.
ಉಮಾಶ್ರೀ ಅವರ ಒಂದು ಪ್ರತಿಭೆಗೆ ಮೆಚ್ಚಿದಿದ್ರೆ ಅವರಿಗೆ ನಾಯಕಿಯಾಗುವ ಎಲ್ಲ ಗುಣಗಳು ಇತ್ತು, ಅವಕಾಶಗಳು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.